ಎಲ್ಲರಿಗೂ ನಮಸ್ಕಾರ. ನನ್ನ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಇಂದಿನ ವಿಡಿಯೋದಲ್ಲಿ ನಾನು ಕುವೆಂಪು ಬರೆದಂತಹ ಸ್ಮಶಾನ ಕುರುಕ್ಷೇತ್ರಂ ಇದರ ಪ್ರಶ್ನೋತ್ತರದ ಎರಡನೆಯ ಭಾಗವಾಗಿ ಈ ವಿಡಿಯೋದಲ್ಲಿ ಹಾಕ್ತಾ ಇದ್ದೇನೆ. ಪ್ರಶ್ನೆಗಳನ್ನು ಹಾಕ್ತಾ ಇದ್ದೇನೆ ವಿದ್ಯಾರ್ಥಿಗಳೇ. ಈ ಮೊದಲು ಒಂದು ಎರಡು ಮೂರು ಪ್ರಶ್ನೆಗಳ ಉತ್ತರವನ್ನು ಮೊದಲಿನ ವಿಡಿಯೋ ಭಾಗದಲ್ಲಿ ಒಂದರಲ್ಲಿ ಹಾಕಿದ್ದೇನೆ, ಅಲ್ಲಿಗೆ ಭೇಟಿ ನೀಡಿ. ಹಾಗೆ ನೀವು ನನ್ನ ಚಾನೆಲ್ಗೆ ಹೊಸಬರಾಗಿದ್ದಲ್ಲಿ ಮೊದಲು ಸಬ್ಸ್ಕ್ರೈಬ್ ಮಾಡುವುದನ್ನು ಮರೆಯದಿರಿ. ಯಾಕಂದರೆ ಈಗಾಗಲೇ ನಿಮ್ಮ ಕನ್ನಡ ಪಠ್ಯಕ್ಕೆ ಸಂಬಂಧಿಸಿದ ಹಾಗೆ ಅನೇಕ ಪ್ರಶ್ನೋತ್ತರಗಳನ್ನು ಹಾಕಿದ್ದೇನೆ ವಿದ್ಯಾರ್ಥಿಗಳೇ. ಈಗ ನಾವು ನೋಡೋಣ, ಮೂರು ಪ್ರಶ್ನೆಗಳಿವೆ, ಎಂಟು ಅಂಕದ ಮೂರು ಪ್ರಶ್ನೆಗಳಿವೆ. ಅದಕ್ಕೆ ಉತ್ತರವನ್ನು ನಾನು ಈಗ ಯಾವ ಉತ್ತರವನ್ನು ಹೇಳ್ತೇನೋ ಅದೇ ಉತ್ತರವನ್ನು ಬರೆಯಿರಿ. ಯಾವ ಪ್ರಶ್ನೆ ಬಂದರೂ ನೀವು ಒಂದೇ ಉತ್ತರವನ್ನು ಬರೆಯಿರಿ. ಪ್ರಶ್ನೆ ನೋಡ್ತಾ ಹೋಗೋಣ. ದ್ವಾಪರ ಮತ್ತು ಕಲಿಯ ಸಂಭಾಷಣೆಯಲ್ಲಿ ವ್ಯಕ್ತವಾಗುವ ಯುದ್ಧ ಕುರಿತಾದ ನಿಲುವುಗಳನ್ನು ವಿವರಿಸಿರಿ, ಅಥವಾ ಯುದ್ಧದ ನಿಲುವನ್ನು ಕುರಿತು ದ್ವಾಪರ ಮತ್ತು ಕಲಿಯ ನಿಲುವೇನು, ಅವರ ಸಂಭಾಷಣೆಯ ಹಿನ್ನೆಲೆಯಲ್ಲಿ ಚರ್ಚಿಸಿರಿ. ಮೂರನೇ ಪ್ರಶ್ನೆ, ದ್ವಾಪರ ಮತ್ತು ಕಲಿಯ ಯುದ್ಧದ ನಿಲುವನ್ನು ಕುರಿತು ವಿವರಿಸಿರಿ. ಉತ್ತರ ನೋಡಿ ವಿದ್ಯಾರ್ಥಿಗಳೇ. ದ್ವಾಪರ ಮತ್ತು ಕಲಿ ಇವರಿಬ್ಬರ ಸಂಭಾಷಣೆಯಲ್ಲಿ ಯುದ್ಧದ ಕುರಿತಾದಂತಹ ನಿಲುವನ್ನು ನಾವು ಇಲ್ಲಿ ನೋಡಬಹುದು. ದ್ವಾಪರ ತನ್ನ ಯುಗದ ಅಂತ್ಯ ದುರಂತವನ್ನು ಕಣ್ಣಾರೆ ನೋಡಿ ದುಃಖಿತನಾಗಿ ಕೊನೆಗೆ ಧ್ಯಾನಮಗ್ನನಾಗುತ್ತಾನೆ, ಅಂತರ್ಮುಖಿಯಾಗಿ ನಿಲ್ಲುತ್ತಾನೆ. ಆಗ ಕಲಿ ಕಲಿಪುರುಷ ಅಲ್ಲಿಗೆ ಪ್ರವೇಶಿಸ್ತಾನೆ, ಸುತ್ತಲೂ ದೃಷ್ಟಿಸಿ ನೋಡ್ತಾನೆ. ದೂರದಲ್ಲಿ ನಿಂತಹ ದ್ವಾಪರನನ್ನು ಗುರುತಿಸಿ ಆತನ ಬಳಿಗೆ ಬರುತ್ತಾನೆ. ದ್ವಾಪರ ಯಾವುದೋ ಒಂದು ವಿಚಾರದಲ್ಲಿ ತಲ್ಲೀನನಾಗಿ ಇಡೀ ಪ್ರಪಂಚವನ್ನೇ ಮರೆತು ಬಿಟ್ಟದ್ದನ್ನು ಕಲಿ ನೋಡಿ ಬಹಳಷ್ಟು ಗಂಭೀರನಾಗಿ ಆತನ ಕುರಿತು ಹೇಳ್ತಾನೆ. ದ್ವಾಪರ ದೇವ ಅಂತ ಕರೀತಾನೆ. ದ್ವಾಪರ ಅನನ್ಯ ಚಿತ್ತನಾಗಿ ತನ್ನಲ್ಲಿ ತಾನೇ ಹೀಗೆ ಹೇಳ್ಕೊಳ್ಳುತ್ತಾನೆ, ಏನು ರೌದ್ರ, ಏನು ಕ್ರೂರ, ಏನು ದುಃಖಮಯ ದೃಶ್ಯ! ದೃಷ್ಟಿ ಹರಿಯುವವರೆಗೂ ಎತ್ತ ನೋಡಿದರತ್ತ ವಿಕಟ ಅಟ್ಟಹಾಸದಿಂದ ನಾಶವೇ ನಗುತ್ತಿದೆ. ಕಣ್ಣಿಟ್ಟ ಕಡೆ ಮುರಿದ ಹೊನ್ನಿನ ತೇರುಗಳು ರಾ ತೇರುಗಳ ರಾಶಿ, ಎತ್ತ ನೋಡಿದರತ್ತ ಸತ್ತ ಆನೆಗಳ ಮೊತ್ತ, ರುಂಡಗಳನ್ನು ಚೆಂಡಾಡುತ್ತಿರುವ ಪಿಶಾಚಿಗಳ ಬಳಗ, ಬೆನ್ನಿನ ಚರ್ಮವನ್ನೇ ಸುಲಿಯುವಂತಹ ನರಿಗಳ ಗುಂಪು ನನ್ನ ಯುಗದ ಅಂತ್ಯದಲ್ಲಿ ಪ್ರಳಯವಾದಂತಿದೆ ಎಂದು ಚಿಂತಾಮಗ್ನನಾಗಿ ನಿಲ್ಲುತ್ತಾನೆ. ಇದನ್ನು ನೋಡಿದಂತಹ ಕಲಿ ಯಾವುದೋ ಎದೆ ಬೆರೆಯುವ ಚಿಂತೆಯಲ್ಲಿ ಈತ ಮುಳುಗಿದ್ದಾನೆ. ಕರೆದರೂ ನನ್ನ ದನಿ ಕೇಳಿಸದು. ದ್ವಾಪರ ಹೀಗೆ ಚಿಂತಾಕ್ರಾಂತನಾಗಿ ಮೈಮೆರ ಮೈ ಮರೆತುದನ್ನು ನಾನು ಯಾವಾಗಲೂ ಕಂಡುದ್ದಿಲ್ಲ ಎಂದು ವಿಚಾರಿಸಿ ಮತ್ತೆ ದ್ವಾಪರನನ್ನು ಕರೆಯುತ್ತಾನೆ. ದ್ವಾಪರ ಎರಡು ಹೆಜ್ಜೆ ಮುಂದೆ ನಡೆದು ತನ್ನಲ್ಲಿ ತಾನೇ, ಏನಿದು ಈ ಸದ್ದುಗಳು, ಆರ್ತನಾದಗಳೇನು? ಮೌನವೇ ನೋವಿನಿಂದ ಒಯ್ಯೊಯ್ಯನೆ ಅಳುವಂತೆ ತೋರುತ್ತಿದೆ. ಕವಿದಿರುವ ನಟ್ಟಿರುಳೇ ನಿಟ್ಟುಸಿರುಟ್ಟು ನರಳುವಂತಿದೆ. ಕೈಕಾಲು ಮುರಿದ, ಹೊಟ್ಟೆ ಒಡೆದ, ತಲೆ ಸಿಡಿದ ನೂರಾರು ಸೈನಿಕರ ಅಸ್ಪಷ್ಟ ವಾಣಿಗಳ ರೋದನದ ಯಮನ ಎದೆಯನ್ನೇ ಬೆದರಿಸುವಂತೆ ಬಾನಿಗೇರುತ್ತಿದೆ. ಹಾ ಕೌರವೇಂದ್ರ, ಹಾ ಭೀಷ್ಮ, ಹಾ ದ್ರೋಣ, ಹಾ ಕರ್ಣ ಎಂದು ಆಲೋಚಿಸುತ್ತಾ ನಿಲ್ಲುತ್ತಾನೆ. ಆಗ ಕಲಿ ಗಟ್ಟಿಯಾಗಿ ದ್ವಾಪರನನ್ನು ದ್ವಾಪರ ದೇವ ಎಂದು ಕರೆಯುತ್ತಾನೆ. ದ್ವಾಪರ ತಿರುಗಿ ನೋಡಿ ನಿಂತಲ್ಲಿಂದ ಅಲುಗದೆ ಗಂಭೀರವಾಗಿ ಹೀಗೆ ಹೇಳುತ್ತಾನೆ, ಕಲಿ ಮಹಾರಾಜ ಎನ್ನುತ್ತಾನೆ. ಆಗ ಕಲಿ, ಏನಿದು ಹೀಗೆ ಒಬ್ಬನೇ ಚಿಂತಾಮಗ್ನನಾಗಿರುವೆ? ಕರೆದರೂ ಕೇಳಿಸದು, ಯಾವ ಮೈಗಲಿಯೊಡನೆ ಮಾತನಾಡುತ್ತಿರುವೆ ಎಂದು ಕೇಳುತ್ತಾನೆ. ದ್ವಾಪರ ಉಕ್ಕಿ ಬರುತ್ತಿರುವಂತಹ ತನ್ನ ದುಃಖವನ್ನು ತಡೆದು ತಡೆದು ನೀಳವಾದ ಧ್ವನಿಯಿಂದ ಹೀಗೆ ಹೇಳುತ್ತಾನೆ, ಕಲಿದೇವ, ದ್ವಾಪರನು ಕಲಿಯನ್ನು ಈ ಮಸಣದಲ್ಲಿ ಎದುರುಗೊಳ್ಳುವಂತಾಯಿತೆ? ಮುಂದೆ ಬರುವ ಯುಗಪುರುಷನಾಗಲಿರುವ ನಿನಗೆ ಈ ಸತ್ತ ಸುಡುಗಾಡಿನಲ್ಲಿ ಪಟ್ಟಾಭಿಷೇಕವಾಗುವಂತಾಯಿತೆ? ಎಷ್ಟೆಷ್ಟೋ ವರ್ಷಗಳ ದುಡಿಮೆಯಿಂದ ಗಳಿಸಿದ ಸಂಸ್ಕೃತಿಯ ಚೆಲುವಿಕೆ ತುತ್ತ ತುದಿಯಲ್ಲಿ ನಾಶವಾಗಿ ಹೋಯಿತೆ? ನಿನಗೆ ನನ್ನ ಕಾಲ ಸಾಮ್ರಾಜ್ಯವನ್ನು ಮರಳಿಸುವ ವೇಳೆಯಲ್ಲಿ ಯಾವ ಹೆಮ್ಮೆಯಿಂದ ಯಾವ ಮೆಚ್ಚುಗೆಯ ವಸ್ತುವನ್ನು ನನ್ನ ಕೃತಿಯೆಂದು ತೋರಿಸಲಿ? ಈ ವಸ್ತುವನ್ನು ನನ್ನ ಕೃತಿಯೆಂದು ತೋರಲಿ? ಈ ಮಹಾ ಈ ಮಹಾ ಕುರುಕ್ಷೇತ್ರ ಸ್ಮಶಾನವನ್ನು ತೋರಿಸಲೇನು? ಅಳಿದ ಕಾಲಾಳುಗಳ ಶವಗಳನ್ನು ತೋರಿಸಲೇನು? ಮುರಿದ ಹೊನ್ನಿನ ತೇರುಗಳ ಗುಂಪನ್ನು ತೋರಿಸಲೇನು? ನಿನಗೆ ಯಾವ ಮಂಗಳದ ಸಿರಿಯನ್ನು ಕೊಡಲಿ ಹೇಳು ಎಂದು ಕೇಳುತ್ತಾನೆ. ಅದಕ್ಕೆ ಕಲಿ, ದ್ವಾಪರ ದೇವ, ನೀನು ಹೀಗೇಕೆ ಉಮ್ಮಳಿಸುತ್ತಿರುವೆ? ನೀನು ಶಾಂತನಾಗು. ನೀನು ಕೊಟ್ಟದ್ದನ್ನು ಸಂತೋಷದಿಂದ ನಾನು ಸ್ವೀಕರಿಸುತ್ತೇನೆ ಮತ್ತು ನನ್ನ ಕಾರ್ಯವನ್ನು ಎಸಗುತ್ತೇನೆ. ವ್ಯಕ್ತ ಸೃಷ್ಟಿಯನ್ನೆಲ್ಲ ತನ್ನ ಒಡಲಲ್ಲಿ ಹೊತ್ತು ಸಲಹಿದ ಈ ನಿತ್ಯತೆಯೇ ಮರಳಿ ಅದನ್ನು ಅವ್ಯಕ್ತವನ್ನಾಗಿ ಮಾಡುತ್ತಿರುವೆ. ಇಲ್ಲಿ ಯುಗಪುರುಷನಾದ ನೀನು ಅದಕ್ಕೇಕೆ ದುಮ್ಮಾನಗೊಳ್ಳುತ್ತಿರುವೆ? ರಸಪೂರ್ಣ ಶೂನ್ಯದಿಂದ ಹುಟ್ಟಿದುದು ಈ ವಿಶ್ವ. ಅದರಲ್ಲಿ ಮತ್ತೆ ಅದು ಅಡಗುವುದು, ವಿಲೀನವಾಗುವುದು. ಆದರೇನು, ಮರಳಿ ಬೇರೊಂದನ್ನು ಬೇರೊಂದು ಕೃತಿಯನ್ನು ತಳೆದು ಬೇರೊಂದು ಕಟ್ಟಳೆಗೆ ತಲೆಬಾಗಿ ಬೇರೊಂದು ಕಾಲದಲ್ಲಿ ಮೂಡು ಮೂಡುವುದು. ಲೀಲೆ ಎನ್ನುವುದೆಲ್ಲ ಮೂಡುವುದು ಮುಳುಗುವುದರಲ್ಲಿದೆ. ಅದಕ್ಕೇಕೆ ಮರುಗುವುದು? ಕನಸಿನಲ್ಲಿ ಕಂಡ ಬಂಗಾರ ಇಲ್ಲವಾದರೆ ಎಚ್ಚೆತ್ತು ಶೋಕಿಸುವುದು ಉಚಿತವಲ್ಲ ಎಂದು ಹೇಳುತ್ತಾನೆ. ದ್ವಾಪರ ನಿಟ್ಟುಸಿರು ಬಿಟ್ಟು ಕಲಿಯ ಹತ್ತಿರಕ್ಕೆ ಹೋಗಿ ಹೆಗಲ ಮೇಲೆ ಕೈಯಿಟ್ಟು, ಕಲಿದೇವ, ಇಂದು ಅಳಿದುದೆಲ್ಲವೂ ಮುಂದೆ ತೋರುವುದೇ ಎಂದು ಕೇಳುತ್ತಾನೆ. ಕಲಿ ಅದರಲ್ಲಿ ಸಂದೇಹವೇ ಇಲ್ಲ ಎನ್ನುತ್ತಾನೆ. ದ್ವಾಪರ ಸುತ್ತಲೂ ಕೈ ನೀಡಿ ತಿರುಗಿ ರಣರಂಗದಲ್ಲಿ ಕೆಡೆದ ವೀರರೆಲ್ಲರನ್ನೂ ನಿರ್ದೇಶಿಸಿ, ಈ ವೀರರೆಲ್ಲರೂ ಎಂದು ಕೇಳುತ್ತಾನೆ.
ಕಲಿ ಅದರಲ್ಲಿ ಸಂದೇಹವೇ ಇಲ್ಲ ಎನ್ನುತ್ತಾನೆ. ದ್ವಾಪರ ಸುತ್ತಲೂ ಕೈ ನೀಡಿ ತಿರುಗಿ ರಣರಂಗದಲ್ಲಿ ಕೆಡೆದ ವೀರರೆಲ್ಲರನ್ನೂ ನಿರ್ದೇಶಿಸಿ ಈ ವೀರರೆಲ್ಲರೂ ಎಂದು ಕೇಳುತ್ತಾನೆ. ಅದಕ್ಕೆ ಕಲಿ ಆ ವೀರರೂ ಮುಂದೆ ತೋರುತ್ತಾರೆ ಎಂದು ಹೇಳುತ್ತಾನೆ. ಆಗ ದ್ವಾಪರ ಭೀಷ್ಮನಂತಹ ಬ್ರಹ್ಮಚಾರಿಗಳು ಎಂದು ಕೇಳುತ್ತಾನೆ. ಕಲಿ ಒಂದು ವಿಧವಾದ ಮೊಂಡು ಕೆಚ್ಚಿನಿಂದ ಭೀಷ್ಮನನ್ನು ಮೀರಿದವರು ಬರುತ್ತಾರೆ ಎಂದು ಹೇಳುತ್ತಾನೆ. ಆಗ ದ್ವಾಪರ ಭೀಷ್ಮನ ಪ್ರತಿಜ್ಞೆಯನ್ನು ಮೀರದ ಪಾರ್ಥಿವರು ಎಂದು ಕೇಳುತ್ತಾರೆ ಕೇಳುತ್ತಾನೆ. ಅದಕ್ಕೂ ಇಮ್ಮಡಿಯಾದವರು ಜನಿಸುತ್ತಾರೆ ಎಂದು ಕಲಿ ಹೇಳುತ್ತಾನೆ. ದ್ರೋಣನಂತಹ ಬಿಲ್ವಿದ್ಯೆ ಗುರುಗಳು ಹುಟ್ಟಿ ಬರುತ್ತಾರೆಯೇ? ಕಲಿ ತಿರಸ್ಕಾರದಿಂದಲೂ ಹೆಮ್ಮೆಯಿಂದಲೂ ಕರ್ಬೊಗೆಯನ್ನು ಸಿಡಿಲುಗಳನ್ನೇ ನಿರ್ಮಿಸುವವರು ಹುಟ್ಟಿ ಬರುತ್ತಾರೆ ಎನ್ನುತ್ತಾನೆ. ಕರ್ಣನಂತಹ ದಾನಿಗಳು ಹುಟ್ಟಿ ಬರುತ್ತಾರೆಯೇ ಎಂದು ದ್ವಾಪರ ಕೇಳುತ್ತಾನೆ. ಅದಕ್ಕೆ ಕಲಿ ಬರಲಾರರು ಎನ್ನುತ್ತಾನೆ. ಬಿಂಕರದಲ್ಲಿ, ಛಲದಲ್ಲಿ, ಕಡುದಿಟ್ಟತನದಲ್ಲಿ, ಬಳಲದ ಪರಾಕ್ರಮದಲ್ಲಿ, ಪೆಂ ಪರಾಕ್ರಮದಲ್ಲಿ, ಪೆಂಪಿನಲ್ಲಿ, ಹೆಮ್ಮೆಯಲ್ಲಿ, ಬಲ್ಮೆಯಲ್ಲಿ, ಸ್ನೇಹದಲ್ಲಿ, ಪರಮ ಗಾಂಭೀರ್ಯದಲ್ಲಿ ಕೌರವೇಂದ್ರನಿಗೆ ಸಮಾನರಾದ ಮಹಾನುಭಾವರು ಹುಟ್ಟಿ ಬರುತ್ತಾರೆಯೇ ಎಂದು ಕೇಳುತ್ತಾನೆ ದ್ವಾಪರ. ಹೌದು, ಅದಕ್ಕೆ ಸಂದೇಹವೇಕೆ ಎನ್ನುತ್ತಾನೆ ಕಲಿ. ಆಗ ದ್ವಾಪರ ಸಂತೋಷದಿಂದ, ಧನ್ಯ, ಅವರನ್ನು ಆಳುವ ಪುಣ್ಯವಿರುವ ನೀನೇ ಧನ್ಯ. ಆದರೆ ನಿನ್ನ ಯುಗದಾಳುಗಳು ಕುಬ್ಜರೆಂಬುದು ಶಾಸ್ತ್ರಸಿದ್ಧವಾಗಿರುವುದಲ್ಲವೇ ಎನ್ನುತ್ತಾನೆ. ಕಲಿ ಬಿಂಕದಿಂದ, ಕುಬ್ಜರಾದರೇನು? ದೀರ್ಘದೇಹಿಗಳಾದ ತಮ್ಮ ಪೂರ್ವಿಕರ ಭುಜವನ್ನು ಅಡರಬಲ್ಲರು, ಆದ್ದರಿಂದ ಪೂರ್ವದೃಷ್ಟಿಯನ್ನು ಪಡೆದರು. ಚಳಿ ಬೆಟ್ಟಕ್ಕಿಂತ ಅದರ ನೆತ್ತಿಯಲ್ಲಿರುವ ಧವಳಗಿರಿ ಶೃಂಗವೇ ಹಿರಿದಾದುದಲ್ಲವೇ? ಸಾವಿನಲ್ಲಿ ಹೊಸಬಾಳು ಹುದುಗಿದೆ, ನಾಶದಲ್ಲಿ ನವಸೃಷ್ಟಿ ಪವಡಿಸಿದೆ. ನೂರು ಮಾತಿಂದ ಏನು, ಸಾವೇ ಹೊಸಬಾಳಿಗೆ ಆಧಾರವಾಗಿದೆ, ನಾಶವೇ ನವಸೃಷ್ಟಿಗೆ ಉತ್ಸಾಹವಾಗಿದೆ ಎಂದು ಹೇಳುತ್ತಾನೆ. ನವಯುಗಗಳಲ್ಲಿ ಕಲಿಯುಗವೇ, ಕ್ಷಮಿಸಿ ವಿದ್ಯಾರ್ಥಿಗಳೇ, ಯುಗಗಳಲ್ಲಿ ಕಲಿಯುಗವೇ ಶ್ರೇಷ್ಠವೆನ್ನುವೆ ಏನು ಎಂದು ಕೇಳುತ್ತಾನೆ. ಆಗ ದ್ವಾಪರ ಆಗ ಕಲಿ ಹೀಗೆ ಹೇಳುತ್ತಾನೆ, ಶ್ರೇಷ್ಠ ಹೌದೋ ಅಲ್ಲವೋ ಅದನ್ನು ಈಗಲೇ ಹೇಳಲಾರೆ. ಉನ್ನತೋನ್ನತವೆಂದು ಕೆಚ್ಚಿನಿಂದ ನೆಚ್ಚಿದ್ದೇನೆ. ಪೂರ್ವಯುಗದ ತಳಹದಿಯ ಮೇಲೆಯೇ ಬರುವ ಕಾಲದ ಭವ್ಯ ಮಂದಿರವನ್ನು ನಿರ್ಮಿಸುತ್ತೇನೆ ಎನ್ನುತ್ತಾನೆ ಕಲಿ. ದ್ವಾಪರ ಆಗ ಹರ್ಷದಿಂದ, ನವಯುಗದ ಚಕ್ರವರ್ತಿ ಕಲಿದೇವ, ನಿನಗೆ ಶುಭವಾಗಲಿ. ಇಂದಿಗೆ ನನ್ನ ಆಳ್ವಿಕೆ ಮುಗಿಯಿತು, ಕೊನೆಗೊಂಡಿತು. ನಾನು ಇನ್ನು ತೆರಳುತ್ತೇನೆ. ಕೌರವೇಂದ್ರ ಕೊನೆ ಉಸಿರನ್ನು ಎಳೆಯುವ ಮುನ್ನವೇ ನಾನು ಆತನನ್ನು ಕಂಡು ಮಾತನಾಡಬೇಕು ಎಂಬ ಬಯಕೆ ಇದೆ. ನನ್ನ ಯುಗದಲ್ಲಿ ಆತನೇ ನರ ಮಾನವ ಶ್ರೇಷ್ಠ. ತನ್ನ ತನ್ನ ಛಲದಿಂದ, ತನ್ನ ಶಕ್ತಿಯಿಂದ, ತನ್ನ ಅತುಳ ದೃಢತೆಯಿಂದ ತಾನು ಮಹಾಸತ್ವನೆಂಬ ತನ್ನತನವನ್ನು ಲೋಕಕ್ಕೆಲ್ಲ ತೋರಿದ್ದಾನೆ.
ನಿನಗಿದೋ ನನ್ನ ಈ ಕಿರೀಟವನ್ನು ನೀಡುತ್ತೇನೆ ಎಂದು ಹೇಳಿ ಕಲಿಗೆ ಕಿರೀಟವನ್ನು ತೊಡಿಸಿ ಮತ್ತೆ ಇದು ರಾಜಕರವಾಲವಾಗಲಿ ಎಂದು ರಾಜ ಇದು ರಾಜಖಡ್ಗ ಅಂದರೆ ರಾಜಕರವಾಲವಿದೆ ಎಂದು ಕೊಡುತ್ತಾನೆ. ಕಲಿ ನಮ್ರವಾಗಿ ಅದನ್ನು ಸ್ವೀಕರಿಸ್ತಾನೆ. ಅಗ್ರಜನೆ, ನಿನಗಿದೋ ನಮಿಸುವೆನು, ನಿನ್ನ ಅನುಭವ ನನಗೆ ದಾರಿ ತೋರಲಿ ಎನ್ನುತ್ತಾನೆ. ಹೀಗೆ ಈ ಎರಡು ಪಾತ್ರಗಳನ್ನು ಗಮನಿಸಿದಾಗ ಅವರ ನಿಲುವು ಏನು ಅನ್ನುವಂಥದ್ದು ಸ್ಪಷ್ಟವಾಗ್ತದೆ. ದ್ವಾಪರನ ನಿಲುವು ತನ್ನ ಯುಗದ ಅಂತ್ಯ ದುರಂತದಲ್ಲಿ ಕೊನೆಗೊಂಡಿತ್ತಲ್ಲ ಎನ್ನುವಂತಹ ವೇದನೆ. ನಿನ್ನೆ ತಾನೇ ವೀರರ ಆಡಂಬಲವಾಗಿದ್ದ ಮಹಾಭಾರತ ಕುರುಕ್ಷೇತ್ರ ರಣಭೂಮಿ ಇಂದು ಭೀಷಣ ಸ್ಮಶಾನವಾಗಿ ಪರಿಣಮಿಸುತ್ತದೆ ಎಂಬುದು ಯುಗಪುರುಷನಾದ ಆತನಿಗೆ ಗೊತ್ತಿರದ ಸಂಗತಿ. ಅಂತೆಯೇ ಅಂತಹ ಭೀಷಣ ದುರಂತ ಇದ್ದಕ್ಕಿದ್ದಂತೆ ಕಣ್ಮುಂದೆ ತೋರಿದಾಗ ದ್ವಾಪರ ವಿಫಲ ಚಿತ್ತನಾಗುತ್ತಾನೆ. ತನ್ನ ಯುಗ ಪ್ರಳಯದ ಸಂಕೇತವಾಯಿತಲ್ಲ, ತನ್ನ ಯುಗ ಪ್ರಳಯದ ಸಂಕೇತವಾಯಿತಲ್ಲ, ಅದೆಷ್ಟೋ ವರ್ಷಗಳಿಂದ ಶ್ರಮಪಟ್ಟು ಗಳಿಸಿದ ತನ್ನ ಯುಗದ ಸಂಸ್ಕೃತಿಯ ಚೆಲುವಿಕೆ ನಾಶವಾಗಿ ಹೋಯಿತಲ್ಲ ಎನ್ನುವುದು ದ್ವಾಪರನ ನಿಲುವು. ಇನ್ನು ಕಲಿಯ ನಿಲುವೇನೆಂದರೆ ತನ್ನ ಕಲಿಯುಗ ಉನ್ನತೋನ್ನತವಾದುದು ಎಂಬುದು. ದ್ವಾಪರ ಕಲಿಯುಗವೇ ಶ್ರೇ ಕಲಿಯುಗವೇ ಶ್ರೇಷ್ಠವೇ ಎಂದು ಕೇಳಿದಾಗ ಆತ ಆ ಬಗ್ಗೆ ಏನನ್ನೂ ಖಚಿತವಾಗಿ ಹೇಳಲು ಒಪ್ಪುವುದಿಲ್ಲ. ತನ್ನ ಯುಗ ಉನ್ನತೋನ್ನತವಾದುದು ಎಂದು ತನ್ನ ಕೆಚ್ಚಿನಿಂದ ನೆಚ್ಚಿದುದಾಗಿ ಅಷ್ಟೇ ಹೇಳುತ್ತಾನೆ. ಅಂದರೆ ಆದರೆ ದ್ವಾಪರ ಯುಗದ ಮಹಾನುಭಾವರನ್ನು ಮೀರಿದ ವ್ಯಕ್ತಿಗಳು ತನ್ನ ಈ ಕಲಿಯುಗದಲ್ಲಿ ಜನಿಸಿ ಬರುತ್ತಾರೆ ಎನ್ನುವುದು ಆತನ ನಿಲುವು. ತನ್ನ ಯುಗದವರು ಕುಬ್ಜರಾದರೂ ತಮ್ಮ ದೀರ್ಘ ದೇಹಿಗಳಾದ ಪೂರ್ವಜರ ಹೆಗಲನ್ನು ಏರಬಲ್ಲಂಥ ಸಮರ್ಥರು ಎನ್ನುವುದರ ಬಗ್ಗೆ ಆತನಿಗೆ ಹೆಮ್ಮೆ ಇದೆ, ಅಭಿಮಾನವಿದೆ. ಅಷ್ಟೇ ಅಲ್ಲ, ಆತನ ಇನ್ನೊಂದು ನಿಲುವೇನೆಂದರೆ ಪರಂಪರೆಯನ್ನು ಕೈಬಿಡುವುದಿಲ್ಲ ಅಥವಾ ಪೂರ್ವಯುಗದ ಅನುಭವದ ತಳಹದಿಯ ಮೇಲೆ ಬರುವ ಕಾಲದ ಅಥವಾ ತನ್ನ ಕಲಿಕಾಲದ ಭವ್ಯ ಮಂದಿರವನ್ನು ನಿರ್ಮಿಸುವುದೇ ಆತನ ನಿಲುವಾಗಿದೆ. ಮುಂದಿನ ಪ್ರಶ್ನೆ, ಕುವೆಂಪು ಅವರ ಕೃಷ್ಣನ ಪಾತ್ರ ಚಿತ್ರಣದ ವೈಶಿಷ್ಟ್ಯವೇನು ವಿವರಿಸಿ. ಅಥವಾ ಸ್ಮಶಾನ ಕುರುಕ್ಷೇತ್ರಂ ನಾಟಕದ ಕೃಷ್ಣನ ಪಾತ್ರದ ನಿರ್ವಹಣೆಯಲ್ಲಿ ಕುವೆಂಪುರವರ ಧೋರಣೆಯನ್ನು ವಿವರಿಸಿ. ಅಥವಾ ಕೃಷ್ಣನ ಪಾತ್ರ ಸೃಷ್ಟಿ ಕುರಿತಂತೆ ಕುವೆಂಪು ಅವರ ಧೋರಣೆಯನ್ನು ವಿಶ್ಲೇಷಿಸಿರಿ. ಉತ್ತರ ನೋಡಿ. ಸ್ಮಶಾನ ಕುವೆಂಪು ಬರೆದಂತಹ ಕುವೆಂಪು ಬರೆದಂತಹ ಸ್ಮಶಾನ ಕುರುಕ್ಷೇತ್ರಂ ನಾಟಕದಲ್ಲಿ ಕೃಷ್ಣನ ಪಾತ್ರದ ಕುರಿತು ನಾವು ಈ ರೀತಿ ನೋಡಬಹುದು. ಕುವೆಂಪು ಅವರು ಕೃಷ್ಣನ ಬಗ್ಗೆ ತೋರುವಂತಹ, ಕೃಷ್ಣನ ಪಾತ್ರದ ಬಗ್ಗೆ ತೋರುವಂತಹ ಒಂದು ಧೋರಣೆ ಬಹಳಷ್ಟು ವಿಶಿಷ್ಟವಾಗಿದೆ. ಕೃಷ್ಣನ ಬಗೆಗಿನ ಅವರ ಧೋರಣೆ ಎಂದರೆ ಆಯಾ ಪಾತ್ರಗಳ ದೃಷ್ಟಿಯಲ್ಲಿ ಕೃಷ್ಣನ ಸ್ವಭಾವವನ್ನು ಕಟ್ಟಿಕೊಡುವುದಾಗಿದೆ. ಕೃಷ್ಣನನ್ನು ಕುರುಕ್ಷೇತ್ರ ಸ್ಮಶಾನವನ್ನು ಮುಕ್ತಿ ಮಹಾದ್ವಾರವನ್ನಾಗಿ ಮಾಡುವ ದೈವತ್ವದ ಕಳೆ ಇದೆ ಆತನಲ್ಲಿ, ಆ ಸಾಮರ್ಥ್ಯವಿದೆ. ಇದು ವಿದುರನಿಗೆ ಕೃಷ್ಣನ ಒಂದು ಲೀಲೆಯಾಗಿ ಅಥವಾ ಮಾಯೆಯಾಗಿ ತೋರುತ್ತದೆ.
ಕೃಷ್ಣನ ಈ ಮಾತುಗಳನ್ನು ನೀವು ಗಮನಿಸಿ. ವಿದುರ, ಇಂದೆನಗೆ ಬಿಡುವಿಲ್ಲ, ಆಲಿಸು. ಮೃತ್ಯುಮುಖರಾದವರು ತಿಳಿದೋ ತಿಳಿಯದೆಯೋ ನನ್ನನ್ನು ಕರೆದರೆ, ಯಾರಾದರೂ ಯಾವ ನೆವದಿಂದಲಾದರೂ ನನ್ನನ್ನು ನೆನೆದರೆ, ಮರಣಕಾಲದಲ್ಲಿ ನನ್ನ ನಾಮಸ್ಮರಣೆ ಮಾಡಿದರೆ ಅವರಿಗೆ ನನ್ನನ್ನೇ ಕೊಡುತ್ತೇನೆ. ಇಂದು ನಾನು ಸಾಯುವವರೆಲ್ಲರ ಬಳಿಯಲ್ಲಿದ್ದು ಪಕ್ಷಪಾತ ಮಾಡದೆಯೇ ಭವದ ಬಂಧನವನ್ನು, ಅಂದರೆ ಈ ಲೌಕಿಕ ಬಂಧನವನ್ನು ತುಂಡರಿಸಿ ಬಿಡುಗಡೆಯ ಹಬ್ಬವನ್ನು ಮಾಡುವೆನು. ಮತ್ತು ವಿದುರ, ವೇದಶಾಸ್ತ್ರಗಳೆಲ್ಲ ನನ್ನ ಒಂದು ಅಂಶದ ವಾಣಿ. ಪೂರ್ಣವಾಣಿಯಲ್ಲಿ ವೇದಗಳಿಗಿಂತಲೂ ಶಾಸ್ತ್ರಗಳಿಗಿಂತಲೂ ಯೋಗಿ ಮುನಿಗಳಿಗಿಂತಲೂ ಹಿರಿದು ನನ್ನೆದೆಯ ಬಿತ್ತರ. ವೇದಗಳು ಅವಕಾಶ ಕೊಡದ, ಶಾಸ್ತ್ರಗಳು ಬಿತ್ತದ, ಶಾಸ್ತ್ರಗಳ ಬಳಿ ಸೇರಿಸದ, ಸಿದ್ಧ ಯೋಗಿಗಳು ಒಪ್ಪದ ಪಾಪಿಗಳಿಗೆ ನನ್ನೆದೆಯಲ್ಲಿ ಸ್ಥಳವಿದೆ. ನನಗೆ ಬೇಡವಾದವರೇ ಇಲ್ಲ, ನನ್ನಲ್ಲಿ ಎಲ್ಲರಿಗೂ ಸ್ಥಳವಿದೆ. ಈ ರಹಸ್ಯವನ್ನು ಆಲಿಸು. ನನ್ನಲ್ಲಿ ನಿಷೇಧವೆಂಬುದಿಲ್ಲ. ನೀತಿಯುಂ ಸತ್ಯಮುಂ ಧರ್ಮಮುಂ ಮೆಯ್ಯೊಡವೆ ಎನಗೆ ಎನ್ನುವಲ್ಲಿ ಕೃಷ್ಣನ ಬಾಯಿಂದಲೇ ಆತನೊಬ್ಬ ದೈವೀ ಪುರುಷ, ಅವರು ದೈವಿ ಎತ್ತರಕ್ಕೇರಿಸಿ ಆತನನ್ನು ದೇವರನ್ನಾಗಿ ಅಥವಾ ನಾರಾಯಣನನ್ನಾಗಿ ಕಾಣುತ್ತಾರೆ ಎಂದು ಭಾಸವಾದರೂ ಇದನ್ನವರು ನೇರವಾಗಿ ಹೇಳುವುದಿಲ್ಲ, ಕೃಷ್ಣನ ಪಾತ್ರದ ಮೂಲಕವೇ ಹೇಳಿಸುತ್ತಾರೆ. ಎಂದರೆ ಕುವೆಂಪು ಅವರು ಕೃಷ್ಣನ ಬಗೆಗೆ ದೈವತ್ವದ ಧೋರಣೆಯನ್ನು ತಾವೇ ನೇರವಾಗಿ ಹೇಳದೆ ಕೃಷ್ಣನ ಬಾಯಿಂದಲೇ ಹೇಳಿಸಿಬಿಡುತ್ತಾರೆ. ಈ ಹಿನ್ನೆಲೆಯಲ್ಲಿ ಸ್ಮಶಾನ ಕುರುಕ್ಷೇತ್ರಂ ಇದರ ಕೃಷ್ಣ ಪಾತ್ರಧಾರಿ ಒಬ್ಬ ದೇವ ಸ್ವರೂಪ ಸ್ವರೂಪಿಯಾಗಿಯೂ ಕಾಣಿಸುತ್ತಾರೆ. ಅಂತೆಯೇ ಅವರು ಭೀಕರ ಕುರುಕ್ಷೇತ್ರ ಸ್ಮಶಾನವನ್ನು ಕ್ಷಣಾರ್ಧದಲ್ಲಿ ಆನಂದ ಸ್ವರೂಪಿ ಮಂಗಲ ಸ್ವರೂಪಿಯನ್ನಾಗಿಯೂ ಮಾಡಿಬಿಡಬಲ್ಲ ಕೃಷ್ಣ ವಿದುರ ಸನ್ನಿವೇಶದಲ್ಲಿ ಇದನ್ನು ಬಹಳಷ್ಟು ಸ್ಪಷ್ಟವಾಗಿ ಹೇಳಿದ್ದಾರೆ. ಮುದುಕಿ ಕೃಷ್ಣನ ಕಡೆಗೆ ಕೈ ನೀಡಿ ತನ್ನನ್ನು ಮೇಲೆತ್ತಿ ನಿಲ್ಲಿಸಲು ಹೇಳುತ್ತಾಳೆ. ಕೃಷ್ಣ ಆಕೆಯನ್ನು ಆದರದಿಂದ ಎತ್ತಿ ನಿಲ್ಲಿಸುತ್ತಾನೆ. ಆಗ ಮುದುಕಿ, ಏನಪ್ಪ ನಿನ್ನ ಕೈಗುಣ, ನನ್ನ ಬಳಲ್ಕೆ ಇನಿತಮಂ ದೂರಮಾಗಿ ಮೇಯ್ಗಿನಿದು ಮೇಯ್ಗಿನಿತು ಬಲ್ಮೆ ಮೈ ಮೈದೋರಿಹುದು ಎನ್ನುತ್ತಾಳೆ. ಮುದುಕಿಯ ಈ ಮಾತಿನಲ್ಲಿ ವಿದುರನಿಗೆ ಕೃಷ್ಣನ ಮಹಿಮೆ ಅಥವಾ ಲೀಲೆ ಎದ್ದು ಕಾಣುತ್ತದೆ. ಮುದುಕಿಯ ಬಳಲಿಕೆಯನ್ನು ಕಳೆದು ಬಲ್ಮೆಯನ್ನು ತುಂಬುವ ಕೃಷ್ಣನ ಈ ಬಗೆ ವಿದುರನಿಗೆ ಲೀಲೆಯಾಗಿ ತೋರುತ್ತದೆ. ಮುದುಕಿಗೂ ಕೃಷ್ಣ ದೈವಿ ವ್ಯಕ್ತಿಯೇ ಅಲ್ಲದೆ ಆತ ಕೃಷ್ಣನಿಗೆ, ವಾಸುದೇವ, ಏನ್ ಲೀಲೆ, ಏನ್ ಮಾಯೆ ಇದು ನಿನ್ನದು, ಮುಕ್ತಿಗೆ ಮಹಾದ್ವಾರಮಾಗಿರ್ಪುದು ಈ ಪೊಳು ಈ ಕುರುಕ್ಷೇತ್ರ ಸ್ಮಶಾನಂ ಎಂದು ಹೇಳುವಲ್ಲಿ ಕೃಷ್ಣ ವಿದುರನ ದೃಷ್ಟಿಗೆ ದೈವ ಸ್ವರೂಪವಾಗಿ ತೋರುವುದನ್ನು ಚಿತ್ರಿಸುವುದು ಕುವೆಂಪು ಅವರ ಧೋರಣೆ. ವಿದುರನ ಪ್ರಕಾರ ಕೃಷ್ಣನ ಹೃದಯದಲ್ಲಿ ಎಲ್ಲರಿಗೂ ಸ್ಥಳವಿದೆ. ಇದು ದೇವಮಾನವರಿಗೆ ಮಾತ್ರ, ಸಿದ್ಧಪುರುಷ ಮಹಾತ್ಮರಿಗೆ ಮಾತ್ರ ಸಿದ್ಧಿಸಬಲ್ಲ ದೈವೀ ಗುಣ ಎಂಬುದನ್ನು ಮರೆಯುವಂತಿಲ್ಲ. ಕೃಷ್ಣನ ಪಾತ್ರದ ಮೂಲಕ ಈ ರೀತಿಯ ಒಂದು ಧೋರಣೆಯನ್ನು ಕುವೆಂಪು ಅವರು ಸೃಷ್ಟಿಸಿದ್ದಾರೆ. ವಿದ್ಯಾರ್ಥಿಗಳೇ, ಇಲ್ಲಿಗೆ ಪ್ರಶ್ನೋತ್ತರ ಮುಗಿಯುತ್ತದೆ. ನಿಮಗೆ ಟಿಪ್ಪಣಿಯನ್ನು, ನಾಲ್ಕು ಅಂಕಗಳ ಟಿಪ್ಪಣಿಯನ್ನು ಕೊಡಬಹುದು. ಆ ಟಿಪ್ಪಣಿಗಳನ್ನು ನಾನು ಇನ್ನೊಂದು ವಿಡಿಯೋದಲ್ಲಿ ಮಾಡ್ತೇನೆ, ಅಲ್ಲಿಗೂ ಕೂಡ ಭೇಟಿ ನೀಡಿ. ಸರಿ, ಇನ್ನೊಂದು ಹೊಸ ವಿಷಯದೊಂದಿಗೆ ಮತ್ತೆ ಬರುತ್ತೇನೆ. ಅಲ್ಲಿಯವರೆಗೆ ನಮಸ್ಕಾರ.